ಅಲ್ಲ, ಖಂಡಿತವಾಗ್ಲು, ಯಾಕಂದ್ರೆ ನನಗೂ ಇದು ಗೊತ್ತಿರ್ಲಿಲ್ಲ. ಸೊ ನಾನು ಅದನ್ನ ಡೈಜೆಸ್ಟ್ ಮಾಡ್ಕೊತೀನಿ. ಒಂದು ಕೆಟ್ಟದ್ರಿಂದ ಒಳ್ಳೇದಾಗತ್ತೆ ಅನ್ನೋದಾದ್ರೆ ನಾನು ಕೆಟ್ಟದನ್ನೇ ಮಾಡ್ತೀನಿ.
ಈಗ್ಲೂನು ನಂಬಿಕೆ ಅನ್ನೋದು ಅಷ್ಟಿಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಮೇಲೆ.
ನಿನ್ನಲ್ಲಿ ಲೋಕದಿಂದ ಲೋಕಕ್ಕೆ ಆತ್ಮ ಸಂಚಾರವಿದೆ. ನಿನಗೆ ದೀರ್ಘಾಯುಷ್ಯ ಇಲ್ಲ.
ನಾನು ಸರಿ ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಕಳೆದ ಒಂದಷ್ಟು ವರ್ಷಗಳಿಂದ, ಅದು ಸ್ವಲ್ಪ ವರ್ಷಗಳಿಂದ ನಾನು ಒಂದು ಸಿನಿಮಾಗೆ, ಅಂದ್ರೆ ಆ ಒಂದು ಸಿನಿಮಾದ ಪಾರ್ಟ್ ಟೂಗೆ ತುಂಬಾನೇ ವೇಟ್ ಮಾಡ್ತಾ ಇದ್ದೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಯಾಕಂದ್ರೆ ಆ ತರ ಒಂದಷ್ಟು ಸಿನಿಮಾಗಳಂದ್ರೆ ನಮ್ಗೆ ತುಂಬಾ ಇಷ್ಟ ಆಗುತ್ತೆ ನೋಡಕ್ಕೆ. ಯಾಕಂದ್ರೆ ಸೀಟ್ ತುದಿಗೆ ಬಂದು ಕೂತಿರ್ತೀವಿ ಸಿನಿಮಾ ಮುಗಿಯುವಷ್ಟರಲ್ಲಿ. ಅಂತ ಸಿನಿಮಾ ಯಾವ್ದು ಅಂತ ಅಂದ್ರೆ, ಆ ಸಿನಿಮಾ ಯಾವ್ದು ಅಂತ ಅಂದ್ರೆ Avatara Purusha. ಸೊ ಒಂದ್ ನೋಡಾಯ್ತು, ಟೂ ಕಾಯ್ತಾ ಇದ್ದೆ ಯಾವಾಗ ಅಂತ. ಡೈರೆಕ್ಟರ್ ಸಿಕ್ಕಾಗೆಲ್ಲ ಕೇಳ್ತಿದ್ದೆ, ಹ್ಞೂ ಹ್ಞೂ ಅನ್ನೋರು. ಬಟ್ ಈಗ ಸದ್ಯಕ್ಕೆ ಅದಕ್ಕೆ ಫುಲ್ ಸ್ಟಾಪ್ ಸಿಕ್ಕಿದೆ. ಸೊ Avatara Purusha ರಿಲೀಸ್ಗೆ ರೆಡಿ ಇದೆ. ಸೊ ಹಂಗಾಗಿ ಸದ್ಯಕ್ಕೆ ಟೀಮ್ ನಾನು ಕರ್ಕೊಂಡು ಬರ್ಲೇಬೇಕಾಗತ್ತೆ. ಅದರಲ್ಲಿ ನಾನು ಮೇನ್ ಆಗಿ ಮಾತಾಡ್ಸ್ಬೇಕಾಗಿರುವಂತ ಅದ್ರಲ್ಲೂ ಕೂಡ Sharan ಸರ್ ಇದ್ದಾರೆ, ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
Thank you thank you ನಮಸ್ಕಾರ, ಚೆನ್ನಾಗಿದ್ದೀನಿ.
ಸೊ ನೆಕ್ಸ್ಟ್ ಬ್ಯೂಟಿಫುಲ್ ashika ಇದ್ದಾರೆ. ಹಾಯ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಸೂಪರ್ ಆಗಿದ್ದೀವಿ.
ಎಸ್ ಸರ್, ಚೆನ್ನಾಗಿದ್ದೀನಿ, thank you so much.
ನೀವು?
ಬಿಸಿಲಲ್ಲಿ ಹೇಳಕ್ಕಾಗಲ್ಲ, ಹೊರಗಡೆ ಎಲ್ಲ ಸ್ವಲ್ಪ ಟ್ಯಾನ್ ಆಗ್ತೀವಿ, ಅದು ನೀವಿಬ್ರು ತುಂಬಾ ಗ್ಲೋ ಆಗಿ ಕಾಣಿಸ್ತಾ ಇದ್ದಾರೆ ನನ್ನ ಮುಂದೆ.
ಸತ್ಯ. ಅಯ್ಯಯ್ಯಪ್ಪ,
ನಿಮ್ಮಿಬ್ರು ಮುಂದೆ ನಾನ್ ಡಲ್ ಕಾಣಿಸ್ತಾ ಇದ್ದೀನಿ.
ಇಲ್ಲ ಇಲ್ಲ, ಮೋಸ್ಟ್ಲಿ ಅದು ಅಲ್ಲಿಂದ ರಿಫ್ಲೆಕ್ಟ್ ಆಗಿದೆ ಅನ್ಸುತ್ತೆ.
ಅದೇ ಸರ್, ನೀವು ಹತ್ರ ಇದ್ರಲ್ಲಿ ನಿಮಗೆ ರಿಫ್ಲೆಕ್ಟ್ ಬೀಳುತ್ತೆ, ನನಗೆ ರಿಫ್ಲೆಕ್ಟೇ ಬೀಳ್ತಾ ಇಲ್ಲ, ನನಗೆ ರಿಫ್ಲೆಕ್ಟ್ ಬೀಳ್ತಿಲ್ಲ.
ಅದಕ್ಕೆ ಅದಕ್ಕೆ ಹೇಳಿದ್ದು ರಿಫ್ಲೆಕ್ಟ್ ಆಗ್ತಾ ಇದೆ ಅನ್ಸುತ್ತೆ.
ಸರ್ ಈಗ ನಿಮ್ಮನ್ನ ಅಂದ್ರೆ ನಾನು, ನೀವು ತುಂಬಾ ದೊಡ್ಡವ್ರು ಅಂತಲ್ಲ, ನಾನು ತುಂಬಾ ಚಿಕ್ಕವನು ಅಂತಲ್ಲ, ಈ ಏಜ್ ಇಂದನೂ ನಿಮ್ ಸಿನಿಮಾಗಳು ನೋಡ್ಕೊಂಡ್ ಬಂದಿದ್ದೀನಿ ಸರ್.
ಹೌದು ಹೌದು, ನೋಡಿರ್ತೀರ ನೋಡಿರ್ತೀರ. ಹಾಂ,
ಅವಾಗ ಹಿಂಗಿದ್ರೆ ಇವಾಗ್ಲೂ ಹಿಂಗೆ ಕಾಣಿಸ್ತಾ ಇದ್ದೀರಾ, ಹೆಂಗೆ ಸರ್ ಇದು?
ಸೋ ಸ್ವೀಟ್. ನಾನು ಏನು ಹೇಳಲಿ, ಮೋಸ್ಟ್ಲಿ ನಾನು ಮಾಡ್ತಿರೋವಂಥ ಪಾತ್ರಗಳು, ನನ್ನ ಕ್ಷೇತ್ರ ಕಾಮಿಡಿ.
ಹ್ಮ್
ಕಾಮಿಡಿ ಅಂದರೆ ನಗು. ಸೊ ನಗು ಎಲ್ಲಿ ಇರುತ್ತೆ ಮೋಸ್ಟ್ಲಿ ಅವ್ರು ಹಿಂಗಿರ್ತಾರೋ ಏನೋ ಗೊತ್ತಿಲ್ಲ.
ಸರ್ ಇದು
ಸೊ ನಾನಲ್ಲ ಕಾರಣ, ನನ್ನ ಕ್ಷೇತ್ರ ಕಾರಣ ಅದಕ್ಕೆ. ಹಾಂ
ಈ ಲೈನ್ ಕೇಳಿದ್ಮೇಲೆ ನನಗೆ ಏನ್ ನೆನಪಾಗ್ತಾ ಇದೆ ಅಂತ ಅಂದ್ರೆ, ಸೊ ಈಗ ನಗೋದ್ರಿಂದ ಆಯಸ್ ಜಾಸ್ತಿ ಆಗುತ್ತಂತೆ, ನಗ್ಸೋರ್ಗೆ ವಯಸ್ಸು ಕಮ್ಮಿ ಆಗುತ್ತಂತೆ.
ಹ್ಞೂ ಹೌದು. ಹಾಂ, ಅವರೇ
ವಾ, ನೋಡಿದ್ರಾ?
ಕರೆಕ್ಟ್ ಆಗಿಲ್ಲ ಇರ್ಬೋದಲ್ಲ ಸರ್?
ಇರ್ಬೋದು.
ಅದೇ
ಅಲ್ಲ, ಖಂಡಿತವಾಗ್ಲು, ಯಾಕಂದ್ರೆ ನನಗೂ ಇದು ಗೊತ್ತಿರ್ಲಿಲ್ಲ. ಸೊ ನಾನು ಅದನ್ನ ಡೈಜೆಸ್ಟ್ ಮಾಡ್ಕೊತೀನಿ.
ಸೂಪರ್ ಸರ್. ಇನ್ನ ಯಾವಾಗ ನೀವ್ ಹೆಂಗಾಗಿ ಕಾಣಿ.
Thank you thank you.
So ನಮಗೆ ಇನ್ನ ಮದ್ವೆ ಆದ್ಮೇಲೆ ಮಕ್ಳಾದ್ಮೇಲೂ ನಮ್ಮ ಮಕ್ಳು ನಿಮ್ಮನ್ನ ಹಿಂಗೆ ನೋಡ್ಲಿ, ಹಿಂಗೆ ನೋಡ್ಲಿ ನಿಮ್ಮನ್ನ.
ನಾನು ಹಿಂಗೆ ಇರ್ತೀನಿ, ಹಿಂಗೆ ಇರ್ತೀನಿ,
ಓಕೆ, ಸೊ ashika ಅವ್ರ ಬಗ್ಗೆ ನಾ ಮಾತಾಡಂಗಿಲ್ಲ, ಅವರು ತುಂಬಾನೇ ಒಂದಷ್ಟು ವರ್ಕೌಟ್ ಎಲ್ಲ ಮಾಡ್ತಾನೆ ಇರ್ತಾರೆ. ಸೊ ಅವಾಗ ಫಸ್ಟ್ ಸಿನಿಮಾದಲ್ಲಿ ಹೆಂಗ್ ನೋಡ್ತಿದ್ನ ಹಿಂಗೆ ಒಂದ್ಸರಿ ಸರ್ ರೆಮೋ ಇದ್ರಲ್ಲಿ ನೋಡಿದ್ದೆ, ಇಂಟರ್ವ್ಯೂ ತಗೊಂಡಿದ್ದೆ.
ಹಂಗೆ ಇದ್ದಾರೆ ಅವರು.
ಸೊ ಅವಾಗ ಇನ್ನೂ ಸ್ವಲ್ಪ ಸಣ್ಣ ಕಾಣಿಸ್ತಿದೆ.
ಹೌದಾ?
ಹ್ಮ್ ಹೋಗ್ತಾ ಇನ್ನ ಹೆಂಗ್ ಆಗ್ತಾ ಇದೀರಾ ಅಂತ ನೀವು?
ಹೋಗ್ತಾ ಹೋಗ್ತಾ ಸಣ್ಣ ಆಗ್ತಾ ಇದೀವ ನಾವು. ಅಪ್ಪ,
ಸೊ ಹೆಂಗ್ ನಡೀತಾ ಇದೆ ವರ್ಕೌಟ್ಸ್ ಮತ್ತೆ ಡೈಲಿ ರೊಟೀನ್ಸ್?
ಸೂಪರ್ ಆಗಿ ನಡೀತಿದೆ ಅದು. ಅದಕ್ಕೇನ್ ಫುಲ್ ಸ್ಟಾಪ್ ಎಲ್ಲ ಇಲ್ಲ, ಅದ್ರ ಪಾಡಿಗೆ ಅದು ನಡೀತಾನೆ ಇರುತ್ತೆ.
ರೆಗ್ಯುಲರ್ ಆಗಿದ್ದೇ ಇರುತ್ತೆ
ಅದೊಂಥರ ಹ್ಯಾಬಿಟ್ ಆಗ್ಬಿಟ್ಟಿದೆ.
ವಿಡಿಯೋ ನೋಡ್ಕೊಂಡು ನಾನು ಡ್ಯಾನ್ಸ್ ಕಲ್ತಿದ್ದೀನಿ ಎಷ್ಟೋ ಸಲ.
ಓ ಜೋ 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 ಅಪ್ಪ, ಇದೊಂದು
I mean this, I mean this, ಸತ್ಯ.
ಸರ್. ಅದ್ರಲ್ಲಿ ಒಂದು ಸ್ಟೆಪ್ ಬರುತ್ತಲ್ಲ ಸರ್, ಏನು ಏನ್ ಸರ್
ಹಾ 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 ಹೌದು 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 ಹೌದು, ನೆನಪಿದ್ಯಾ ನೆನಪಿದ್ಯಾ?
ಎಷ್ಟು ಸರಿ ತಗೊಂಡ್ರಿ ಸರ್?
ನೋಡಿದ್ರಾ ನೋಡಿದ್ರಾ?
Ton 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 ton.
ನೋಡಿ ಎಷ್ಟು ಚೆನ್ನಾಗಿ ಇವಾಗಲೂ ನೆನ್ಪಿಟ್ಕೊಂಡಿದ್ದಾರೆ ಸೂಪರ್ ಡ್ಯಾನ್ಸರ್ ಅಂತ.
ಗೊತ್ತು ನೋ- ಅದಕ್ಕೆ ನಾನು ಹೇಳಿದ್ದು. ಹ್ಮ್
ಓಕೆ ಸರ್, ಈ ಸಿನಿಮಾ ಬೇಸ್ಡ್ ಬ್ಲ್ಯಾಕ್ ಮ್ಯಾಜಿಕ್
ಡ್ಯಾನ್ಸ್
ಹೌದು.
ಅಲ್ವಾ ಸರ್? ಬ್ಲ್ಯಾಕ್ ಮ್ಯಾಜಿಕ್ ನಂಬ್ತೀವಿ
ಆ, ಏನಪ್ಪ ಭಾಳ ಟ್ರಿಕ್ಕಿ ಇದು, because ನನಗೆ ಅದರ ಆ ಜಗತ್ತು ನನಗಷ್ಟು ಗೊತ್ತಿಲ್ಲ. ನನಗೆ ಹ್ಞೂ ಅನ್ನೋಕ್ಕೆ ಹ್ಞೂ ಅನ್ನೋಕ್ಕೆ ಎರಡೂ ಕಷ್ಟ ಇದೆ ನನಗೆ. Because ಆ ಪ್ರಪಂಚ ನನಗೆ ಸಿನಿಮಾ ಮುಖಾಂತರ ಅಷ್ಟೇ ಗೊತ್ತಿರೋ ಅಂಥದ್ದು. ನಿಜವಾದ ನನಗದು ಚಿಕ್ಕ ವಯಸ್ಸಲ್ಲಿ ಕೇಳಿರೋದಷ್ಟೇ.
ಬಟ್ ಎಲ್ಲಾದ್ರೂ ಕೇಳಿದ್ದು ಸರ್ ಎಲ್ಲ ಸ್ನೇಹಿತರಿಂದ
ಅದಾದ ನಂತರ ಇತ್ತೀ ನನಗೆ ಇತ್ತೀಚೆಗೆ ನಾನು ಅದನ್ನು ಅನುಭವಕ್ಕೆ ಬಂದಿಲ್ಲ. ಸೊ ಹಾಗಾಗಿ ನನಗದು ಗೊತ್ತಿಲ್ಲ ಸರ್ ಅಷ್ಟೇ.
ನಿಮ್ ಕಿವಿ?
ಕೇಳಿರ್ತೀವಿ, ಬಟ್ ಎಷ್ಟ್ರ ಮಟ್ಟಿಗೆ ನಂಬೇಕು ಬಿಡ್ಬೇಕು, ಆ ಸಿಚುವೇಶನ್ ಅಲ್ಲಿ ಹೆಂಗ್ ರಿಯಾಕ್ಟ್ ಮಾಡಿದ್ನೋ ಏನೋ ಗೊತ್ತಿಲ್ಲ. ಬಟ್ ಇವಾಗ I mean ಈಗ್ಲೂನು ನಂಬಿಕೆ ಅನ್ನೋದು ಅಷ್ಟಿಲ್ಲ ಬ್ಲ್ಯಾಕ್ ಮ್ಯಾಜಿಕ್ ಮೇಲೆ. ಬಟ್ ಆಸ್ ಅ ಫಿಲಮ್ ಅಂತ ನೋಡ್ಬೇಕಾದ್ರೆ being part of such genres, different ಎಕ್ಸ್ಪೀರಿಯನ್ಸ್ಗೆ S. But ನಾನು ಪರ್ಸ್ನಲಿ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಅಷ್ಟು ನಂಬಲ್ಲ. ಬಟ್ ತುಂಬಾ ಇನ್ಸ್ಟೆನ್ಸಸ್ ನಾನು ಕೇಳಿದ್ದೀನಿ.
ಹ್ಮ್ ಹ್ಮ್
ಅದ್ ನಮಗೆ ನಮ್ ಕಣ್ಮುಂದೆ ಎಕ್ಸ್ಪೀರಿಯನ್ಸ್ ಆಗೋವರೆಗೂ ನಾನ್ ನಂಬಕ್ ಹೋಗೋದಿಲ್ಲ. ಸೊ ಕೇಳಿರೋದುಂಟು, ಬಟ್ ಯಾವತ್ತೂ ಎಕ್ಸ್ಪೀರಿಯನ್ಸ್ ಆಗದೆ ನಾನು ನನಗ್ ನಂಬಿಕೆ ಇದೆ ಅಂತ ಹೇಳಕ್ಕಾಗಲ್ಲ.
ಸರ್, ಏನ್ ಏನಕ್ಕೆ ಕೇಳಿದೆ ಗೊತ್ತಾ, ಅವಾಗ ಅವಾಗ ಕಣ್ಮುಂದೆ ಒಂದಷ್ಟು ಆಡ್ ಬರ್ತಾ ಹೋಗುತ್ತೆ, ಮಾಟ ಮಂತ್ರ, ವಶೀಕರಣ, ಅದು ಇದು ಒಂದಷ್ಟು ಆಡ್ಸ್ ಗಳೆಲ್ಲ ಬರ್ತಾ ಹೋಗುತ್ತೆ.
Correct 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 correct.
ಸೊ Still ಇವಾಗ್ಲೂ ಒಂದ್ ಅಲ್ಲೇ ಇದೆಯಾ ಒಂದಷ್ಟು ಹಿಂಗ್ ನಡೀತಾ ಇದೆಯಾ ಅನ್ನೋದು ಒಂದು.
ಏನೋ ಸರ್, ನಮ್ಮ ಹತ್ರ ಇದೊಂದು ಶಕ್ತಿ ಅಲ್ವಾ? ಸೊ ಇಲ್ಲಾಂದರೆ ಸುಮ್ಮನೆ ಒಂದು ಶಕ್ತಿ ಅದು ಇದು ಸುಮ್ಮನೆ ಅದು ಎಕ್ಸಿಸ್ಟೆನ್ಸ್ಗೆ ಬರಲ್ಲ ಅಲ್ಲ ಅಲ್ವಾ? ನಮಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ಅದು ನಾವು ಗೊತ್ತಿಲ್ಲ ಅಂದ ತಕ್ಷಣ ಅದು ಇಲ್ಲ ಅಂತ ಅನ್ನೋದು ತಪ್ಪಲ್ಲ. ಗೊತ್ತಿಲ್ಲ ನಮಗಷ್ಟೇ.
ಸರ್, ಒಂದಷ್ಟು ವರ್ಷಗಳ ಹಿಂದೆ ಹೋದ್ರೆ, ಸೊ ನೀವು ಹೀರೋ ಆಗಕ್ಕಿಂತ ಮುಂಚೆ ಹೋದ್ರೆ, ಸೊ ನೀವು ಅವಾಗ ಕಾಮಿಡಿ ಕ್ಯಾರೆಕ್ಟರ್ ಆರ್ಟಿಸ್ಟು ಈ ಥರ ಎಲ್ಲ ಮಾಡ್ತಾ ಇದ್ರಿ ಅಲ್ವಾ? ಸೊ ಅವಾಗ ಸರ್, ಈಗ ನೀವು ಹೀರೋ ಆಗಿದ್ದೀರಾ, ಒಂದಷ್ಟು ವರ್ಷಗಳ ಹಿಂದೆ ನೋಡೋದಾದ್ರೆ ನೀವು ಹೆಂಗಿದ್ರಿ, ನಾನು ಹೆಂಗಿದ್ದೆ, ಸೊ ಅವಾಗ ನನ್ನ ಹತ್ರ ಈ ತರ ನಡ್ಸ್ಕೊಳ್ತಾ ಇದ್ರು, ಈ ತರ ನಡ್ಕೊಂಡಿದ್ರು, ಇವಾಗ ಅವ್ರು ನನ್ನ ಜೊತೆ ಎಲ್ಲ ತುಂಬಾ ಚೆನ್ನಾಗಿದ್ದಾರೆ ಅನ್ನೋ ಥರ ಏನಾದ್ರು ಒಂದು
ಏನಿಲ್ಲ ಸರ್, ನಾನು ತುಂಬ ಬ್ಲೆಸ್ಡ್.
ಏನಿಲ್ಲ ಏನಿಲ್ಲ ಹೇಳಲ್ಲ ಅಷ್ಟೇ.
ಇಲ್ಲ ಇಲ್ಲ, ಸತ್ಯ ಹೇಳ್ತೀನಿ, ಇಲ್ಲಿಂದನೇ ಹೇಳ್ತೀನಿ ನಾನು. ಸು ಇಲ್ಲಿಗೆ ಮಾತ್ರ ಅಲ್ಲ, ನಾನು ಎಲ್ಲ ಬೇಕಾದ್ರೆ ನಾನು ಇದನ್ನು ತೆಗೆದು ನೋಡಿ, ಏನೋ ಗೊತ್ತಿಲ್ಲ ಸರ್, ನಾನು I am blessed, lucky enough. ನಾನು ಬಂದ ದಿವಸಗಳಿಂದನೇ ಹಿಡ್ಕೊಂಡು ನನಗೆ ಸಿಕ್ಕಂಥ ನಿರ್ದೇಶಕರು, ಸಿಕ್ಕಂಥ ಕೋ ಆ್ಯಕ್ಟರ್ಸು, ಹೀರೋಗಳು, ನಿಜ ಹೇಳ್ತೀನಿ, ನನ್ನ ತಲೆಗೇ ನಾನು ಹೀರೋ ಆಗಬೇಕು ಅಂತ ಅನ್ನೋದು ಇರಲಿಲ್ಲ. ಒಬ್ಬರು ಹೀರೋ ಹೇಳ್ತಾರೆ ನನಗೆ, ಗುರು ಸಖತ್ತಾಗಿ ಮಾಡ್ತಿರ್ಲಿಲ್ಲ, ಒಂದು ಕಾಮಿಡಿ ಸಬ್ಜೆಕ್ಟ್ ಮಾಡಿಬಿಟ್ಟು ನೀನು ಯಾಕೆ ಒಂದು ಸೋಲೋ ಮಾಡಬಾರ್ದು ಅಂತ ಅನ್ನೋವಂಥದ್ದು ನನಗೆ ಬಂದಿರಲಿಲ್ಲ ಸರ್ ಅದು. ಸೊ ನನ್ನ ಜೊತೆಲಿರೋವಂಥ ಒಬ್ಬರು ನನ್ನ ಹೀರೋ ಒಬ್ಬರು, ಅಂದರೆ ನಾನು ನಾನು ಕೆಲಸ ಮಾಡ್ತಿರೋವಂಥ ಲೀಡ್ ಆ್ಯಕ್ಟರ್ ಒಬ್ಬರು ಹೇಳ್ತಾರೆ ಅಂತ ಅನ್ನೋದು ಹೇಳ್ತಾರೆ, ನಾನು ಹೇಳ್ತೀನಿ ಹೇಳ್ತಾರೆ ಅದನ್ನು.
ಯಾರು? ಓಕೆ,
ಸೊ ಹಂಗಂದಾಗ ಆ ಥರದೊಂದು ಟೀಮ್ ಸಿಕ್ಕಿದ್ರಿಂದ ತಾನೇ ನಾನು ಇಲ್ಲಿರೋ ಅಂಥದ್ದು. ಸೊ ನನಗೆ ಇವತ್ತು ನನಗೆ ಏನೇನು ಲವ್ ಸಿಗ್ತಾ ಇದೆ, ಈ ಲವ್ನ ನಾನು ಫಸ್ಟ್ ಫಿಲಮಿಂದನೂ ನಾನು ನೋಡ್ಕೊಂಡು ಬಂದಿದ್ದೀನಿ, ಅದನ್ನು ಅನುಭವಿಸ್ಕೊಂಡು ಬಂದಿದ್ದೀನಿ.
ಏಪ್ರಿಲ್ ಫೈವ್.
ಹೌದು.
ಸೊ ನಾನು ತುಂಬಾ ನಿರೀಕ್ಷೆ ಮಾಡ್ತಾ ಇರೋದು ಸಿನಿಮಾ, ಜನಗಳು ನಿರೀಕ್ಷೆ ಮಾಡ್ತಾ ಇರುವಂತ ಸಿನಿಮಾ, ನೀವು ನಿರೀಕ್ಷೆ ಮಾಡ್ತಾ ಇರುವಂತ ಸಿನಿಮಾ ಏನಾಗುತ್ತೆ, ನಿಮ್ಮ ಕಿಟ್ಟಿ ಸರ್ ವರ್ಸಸ್ ವರ್ಸಸ್ ಏನಾಗುತ್ತೆ ಅಂತ ಕಾಯ್ತಿದ್ವಿ.
<laughs>
ಸೊ ಫೈನಲಿ ಜನಗಳಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ?
Avatara Purusha part two ನನ್ನ ಈ ಥರದ ಸರಣಿಗಳು ಅಂತ ಬಂದಾಗ ಇದು ಮೂರನೇ ಮೂರನೇ ಸರಣಿ ಇದು.
ಮೂರನೇ ಸರಣಿ.
ದೇವರ ದಯದಿಂದ ನನ್ನ ಸರಣಿಗಳೇನಿದಾವಲ್ಲ ಎಲ್ಲ ತುಂಬ ಚೆನ್ನಾಗಿರುವಂಥದ್ದು.
ಹೌದು
ರೈಟ್ ಫ್ರಮ್ ವಿಕ್ಟ್ರಿಯಿಂದ ವಿಕ್ಟ್ರಿ ಒನ್, ವಿಕ್ಟ್ರಿ ಟು ತುಂಬ ದೊಡ್ಡ ಹಿಟ್ಟಾದಂಥದ್ದು. ರ್ಯಾಂಬೋ ಒನ್ ಮತ್ತು ರ್ಯಾಂಬೋ ಟು ಇವರು ಇದ್ದರು, ತುಂಬ ದೊಡ್ಡ ಯಶಸ್ಸಾದಂಥದ್ದು.
ಟು
ಸೊ ಆ ಒಂದು ಸೀರೀಸಿನ ಇದು ಕಂಟಿನ್ಯೂ ಆಗಲಿ ಅಂತ ಅನ್ನೋವಂಥದ್ದು ನನ್ನ ಆಶಯ. ಯಾಕಂದರೆ ಮೂರನೇ ಇನ್ಸ್ಟಾಲ್ಮೆಂಟ್ ಇದು, ಆ ಥರ ಅಂದರೆ ಸೀರೀಸಿನ ಇದು. ನನಗೆ ನಂಬಿಕೆ ಏನು ಅಂತಂದರೆ ಎರಡು ವಿಚಾರದಲ್ಲಿ. ಒಂದು, ಭಾಳಷ್ಟು ಜನ ಈ ಸಿನಿಮಾನ ಕಾಯ್ತಾ ಇದ್ದಾರೆ ಅಂತನ್ನುವ ಒಂದು ವಿಚಾರ ಇದು ಗೊತ್ತು. ಅದು ಗೊತ್ತು ಒಬ್ಬ ಆ್ಯಕ್ಟರ್ಗೆ ಅದಕ್ಕಿಂತ ದೊಡ್ಡ ಶಕ್ತಿ ಮತ್ತು ನಿರಾಳತೆ ಎರಡು. ಅಪ್ಪ ಫಸ್ಟ್ ಪಾರ್ಟನ್ನು ಎಷ್ಟು ಜನ ಇಷ್ಟ, ನೀವೇ ಆವಾಗಲೇ ಹೇಳಿದ್ರಿ ಎಷ್ಟು ಫಸ್ಟ್ ಪಾರ್ಟನ್ನು ಎಷ್ಟು ಇಷ್ಟಪಟ್ಟಿರಿ ಅಂತ ಅನ್ನೋವಂಥ ಈ ಥರದ್ದು ದೊಡ್ಡ ಸಂಖ್ಯೆ ಇದೆ, ಭಾಳ ದೊಡ್ಡ ಸಂಖ್ಯೆಯಲ್ಲಿದೆ.
ಯಾವ್ದು
ಅವರು ಖಂಡಿತವಾಗ್ಲೂ ಅವರು ನನ್ನ ಶಕ್ತಿ, ಈ ಸಿನಿಮಾದ ಶಕ್ತಿ ಅವರು. ಇನ್ನೊಂದು ಶಕ್ತಿ ಏನು ಅಂದರೆ ಈ ಟೀಮ್ ರೀ. ಇಲ್ಲಿ ಸಿಕ್ಕಂಥ ಅದ್ಭುತವಾದಂಥ ಶಕ್ತಿಯುತವಾದಂಥ ಟೀಮು. ಸುನಿ ಅವರಾಗಿರ್ಬೋದು, ಪುಷ್ಕರ್ ಸರ್ ಅವರಾಗಿರ್ಬೋದು, ಈ ಸಿನಿಮಾದ ಡಿ ಒ ಪಿ ನಮ್ಮ ವಿಲಿಯಮ್ಸ್ ಆಗಿರ್ಬೋದು, ಈ ಥರ ನಾನು ಹೇಳ್ತಾ ಹೋದರೆ ದೊಡ್ಡ ಪಟ್ಟಿ ಬೆಳೆಯುತ್ತೆ. ಆಮೇಲೆ ಆ್ಯಕ್ಟರ್ಸ್ ಅಂತ ಬಂದಾಗ ಅಶುತೋಷ್ ರಾಣಾ ಅವರಾಗಿರ್ಬೋದು, ಸಾಯಿ ಕುಮಾರ್ ಸರ್ ಆಗಿರ್ಬೋದು, ಕಿಟ್ಟಿ ಅವರಾಗಿರ್ಬೋದು, ಆಶಿಕ್ ಅವರು, ಸುಧಾರಾಣಿ ಮೇಡಮ್ ಅವರು, ಈ ಥರ ಹಿಂಗೆ ಹೇಳ್ತಾನೆ ಹೋದರೆ ಇನ್ನೂ ಹತ್ತು ನಿಮಿಷ ಹೇಳ್ತೀನಿ ನಾನು. ಅಂದರೆ ಅಷ್ಟು ದೊಡ್ಡ ಸಮೂಹ ಈ ಸಿನಿಮಾಗೆ ಸಿಕ್ಕಂಥದ್ದು. ಇದು ನನ್ನ ಎರಡನೇ ಶಕ್ತಿ ಇದು. ಸೊ ಹೀಗಾಗಿ ನನಗೆ ನಾನು ಸ್ವಲ್ಪ ರಿಲ್ಯಾಕ್ಸಿಂಗ್ ಚೇರಲ್ಲೇ ಕೂತಿದ್ದೀನಿ. ಸೊ ಐದನೇ ತಾರೀಕು ನಾನು ಕೂಡ ಕಾಯ್ತಾ ಇದ್ದೀನಿ. ಒಬ್ಬ ನಟನಾಗಿಯೂ ಕಾಯ್ತಾ ಇದ್ದೀನಿ, ಆಡಿಯನ್ನಾಗೂ ಕಾಯ್ತಾ ಇದ್ದೀನಿ ನಾನು ಆ್ಯಕ್ಚುಲಿ. ಯಾಕಂದರೆ ನಾನೇ ನಾನು ನಾನೆಲ್ಲ ಕಡೆ ಹೇಳೋ ಹಾಗೆ ನಾನು ಫಸ್ಟ್ ಕಾಪಿನ ನೋಡಲ್ಲ, ನಾನು ಥಿಯೇಟ್ರಲ್ಲೇ ನೋಡೋದು ನಾನು ಸಿನಿಮಾನ. ಸೊ ನಿಮ್ಮಗಳ ಜೊತೆಯಲ್ಲೇ ನಾನು ಕೂಡ ಫಸ್ಟ್ ಟೈಮ್ ನೋಡಿರ್ತೀನಿ ಆ ಸಿನಿಮಾನ. ಸೊ ಹಾಗಾಗಿ ಆ್ಯಸ್ ಅನ್ ಆಡಿಯನ್ ಕೂಡ fingers crossed waiting.
S
Yes sir ಹೇಳ್ದಂಗೆ ಒಂದ್ ಸಿನಿಮಾಗೋಸ್ಕರ ಕಾಯೋದು ಅಂತ ಇದೆಯಲ್ಲ, ಅದು ನಾನು ಎಲ್ಲೋದ್ರೂನು ಈಗ ತೆಲುಗು ಸಿನಿಮಾ ರಿಲೀಸ್ ಆಗ್ತಿರ್ಲಿ, ತಮಿಳ್ ಸಿನಿಮಾ ರಿಲೀಸ್ ಆಗ್ತಿರ್ಲಿ, ಯಾವಾಗ ಪಾರ್ಟ್ ಟು, ಯಾವಾಗ ಪಾರ್ಟ್ ಟು, ಯಾವಾಗ ಅವತಾರ್ ಪುರುಷದು ಅನ್ನೋರು. ಸೊ ಅದು ಒಂದು ತುಂಬಾ ಖುಷಿಯಾದ ವಿಷಯ ಸಿನಿಮಾ ಬಗ್ಗೆ. ಸೊ ಸರ್ ಹೇಳ್ದಂಗೆ ಒಂದ್ ಒಳ್ಳೆ ಟೀಮು, ಒಂದ್ ಒಳ್ಳೆ ಆಕ್ಟರ್ಸ್ ಎಲ್ಲರೂ ಸೇರಿ ಈ ಸಿನಿಮಾ ಮೂಡ್ ಬಂದಿದೆ. ಖಂಡಿತವಾಗ್ಲೂ ಪಾರ್ಟ್ ಒನ್ ಇಷ್ಟ ಪಟ್ಟವ್ರಿಗೆ ಅಂಡ್ ಏನಾಗುತ್ತೆ ಅಂತ ಕಾಯ್ತಿರೋರ್ಗೆ ಪಾರ್ಟ್ ಟು ಖಂಡಿತವಾಗ್ಲೂ ಡಿಸಪಾಯಿಂಟ್ ಮಾಡಲ್ಲ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ರು ಫಿಫ್ತ್ ಆಫ್ ಏಪ್ರಿಲ್ ಅವತಾರ್ ಪುರುಷನ ಥಿಯೇಟರ್ಗೆ ಬಂದು ನೋಡಿ, ಫ್ಯಾಮಿಲಿ ಜೊತೆ ನೋಡಿ, ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಲೇ ನೋಡಿ.
ಸರ್, ಯಾಕೆ ಇಷ್ಟೊಂದು ಲೇಟ್ ಆಗಿ ಬಂತು? ಸುಮಾರು ಜನ ಕೇಳಿರ್ತಾರೆ ಈ ಪ್ರಶ್ನೆ, ಇನ್ನೊಂದ್ಸರಿ ಕೇಳ್ತಾ ಇದ್ದೀನಿ, ಯಾಕೆ ಲೇಟ್ ಆಗಿ ಬರ್ತಾ ಇದ್ದೀರಾ?
ಹೌದು, ಹಾಂ, ಎರಡು ಕಾರಣ. ಒಂದು, ನೀವೇ ಹೇಳಿದ್ರಿ, ಒಂದು ನಾವು ಮಾಡೋದಲ್ಲ, ಆಗೋದು ಆ್ಯಕ್ಚುಲಿ.
ಆಗುತ್ತೆ.
ಯಾಕಾಯಿತು ಅಂತ ಕೇಳಿದ್ರಿ ಗೊತ್ತಾ, ಕರೆಕ್ಟ್ ಅದು ನಮ್ಮ ಕೈಲಿರಲ್ಲ ಒಂದು. ಆಮೇಲೆ ಈ ಸಿನಿಮಾಗೆ ಅಂತ ಬಂದಾಗ ನಾನು ಇನ್ನು ರಿಲೀಸ್ ಆಗುತ್ತೆ, ನಾನು ಹೇಳೋ ಮಾತು ಕರೆಕ್ಟ್ ಅಂತ ನಿಮಗೆ ಇವಾಗ ಅನಿಸದೇ ಇರ್ಬೋದು, ಬಟ್ ನೀವು ಸಿನಿಮಾ ನೋಡಿದಾಗ ಅನಿಸ್ತತೆ. ಫಸ್ಟ್ ಫ್ರೇಮಿಂದ ಲಾಸ್ಟ್ ಫ್ರೇಮ್ ತನಕ ಈ ಸಿನಿಮಾ ಅತಿ ಹೆಚ್ಚು ಸಿ ಜಿ ವರ್ಕನ್ನು ಕೇಳುವಂಥದ್ದು. ಒಂದು ನನಗೆ ಗೊತ್ತಿರೋ ಹಾಗೆ ಸಿ ಜಿ ವರ್ಕ್ಸು ಎಲ್ಲಿ ಯಾವ್ಯಾವ ಸಿನಿಮಾ ಜಾಸ್ತಿ ಇರೋದು ಅದು ಬೇಗ ಬೇಗ ಅಂತಲೂ ಅದು ಆಗುವಂಥದ್ದು ಅಲ್ಲ. ಈ ಸಿನಿಮಾ ಆಗಿದ್ದದು ಆ್ಯಕ್ಚುಲಿ ಮಾಡಿದ್ದು ಅಲ್ಲ, ಒಂದಿಷ್ಟು. ಯಾಕಂದರೆ ನೋಡಿ, ಈ ಸಿನಿಮಾದಲ್ಲಿ ಇದನ್ನು ಹೇಳೋ ಹಾಗೇನೆ ಒಂದು ಲೋಕಕ್ಕೆ ಕರ್ಕೊಂಡು ಹೋಗ್ತೀವಿ. ಇದು ತ್ರಿಶಂಕು ಪಯಣ ಅಂತ ನೀವು ನೋಡಿ ಬೇಕಾದ್ರೆ ಸಿನಿಮಾ, ತ್ರಿಶಂಕುವಿನ ಲೋಕಕ್ಕೆ ನಾವು ಕರ್ಕೊಂಡು ಹೋಗ್ತೀವಿ. ಅದೊಂದು ಎಕ್ಸ್ಪೀರಿಯನ್ಸ್ ಈ ಸಿನಿಮಾ ಪಾರ್ಟ್ ಟು ಅಂತನ್ನುವಂಥದ್ದು. ಸೊ ಒಂದು ಅದ್ಭುತವಾದ ಸಿನಿಮಾ ಮೂಡಿ ಬರಲಿಕ್ಕೆ ಮೋಸ್ಟ್ಲಿ ಸ್ವಲ್ಪ ಟೈಮ್ <laughs> ತಗೊಳುತ್ತೆ. ಸೊ ಅದಕ್ಕೂ ಕೂಡ ಆಯಿತೋ ಏನೋ ಗೊತ್ತಿಲ್ಲ. ಸೊ ಲೇಟ್ ಆಗಿದ್ದು ಸತ್ಯ, ಬಟ್ ಅದಕ್ಕೆ ಕಾರಣಗಳಿದೆ ಅಷ್ಟೇ.